Friends, good morning, welcome to the my channel. ಇವಾಗ ನಾನು ನಿಮಗೆ ಬೇಳೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈಗ ಅರ್ಧ ಕಪ್ಪು ಬೇಳೆ ಹಾಕ್ಕೊತಿದ್ದೀನಿ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು, ನನ್ನ ಚಾನಲ್ನೇ ಏನಾದರೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬರುತ್ತೆ. ಈಗ ಬೇಳೆ ಎಲ್ಲ ವಾಶ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಈಗ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ. ಈಗ ಕಟ್ ಟೊಮೊಟೊ ಕಟ್ ಮಾಡ್ಕೊತಿದ್ದೀನಿ, ಬನ್ನಿ ತೋರಿಸ್ತೀನಿ. ಮತ್ತು ಬೆಳಗ್ಗೆ ಹೊತ್ತು ಎಷ್ಟೇ ಬೇಗ ಎದ್ದರೂ ಟೈಮ್ ಆಗಿಬಿಡುತ್ತೆ, ಎಷ್ಟೇ ಕೆಲಸ ಇದ್ದರೂ ಬೇಗ ಬೇಗ ಟೈಮ್ ಆಗಿಬಿಡುತ್ತೆ. ಆರು ಗಂಟೆಗೆ ಎದ್ದರೂ ಅದೇ ಟೈಮ್ ಆಗುತ್ತೆ, ಏಳು ಗಂಟೆಗೆ ಎದ್ದರೂ ಅದೇ ಟೈಮ್ ಆಗಿಬಿಡುತ್ತೆ. ಟಿಫನ್ ಏನೂ ಮಾಡ್ತಿಲ್ಲ ನಾನು, ಒಂದೇ ಸಲ ಅನ್ನ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ನೀವೇನು ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ಈಗ ಅರ್ಧ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಇದ್ರೊಳಗೆ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ. ಈಗ ಇದಕ್ಕೆ ನೀರು ಹಾಕಿ ಇಟ್ಕೊಳ್ಳೋಣ. ಈಗ ನೀರು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಂಡ್ರೆ ಉಕ್ಕು ಬಂದ್ಬಿಡುತ್ತೆ, ಮುಳುಗೋಷ್ಟು ನೋಡಿ ಹಾಕ್ಕೊಳ್ಳಿ ನೀರನ್ನ. ಈಗ ವಿಸಿಲ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಬೇಕಾದ್ರೆ ಇದಕ್ಕೆ ತರಕಾರಿ ಎಲ್ಲ ಹಾಕ್ಕೋಬೋದು ನೀವು, ಚೆನ್ನಾಗಿರುತ್ತೆ. ನಾನು ತರಕಾರಿ ಏನೂ ಹಾಕ್ತಿಲ್ಲ. ಈಗ ಇದು ವಿಸಿಲ್ ಬರಲಿ. ಇದು ನಾಲ್ಕು ವಿಸಿಲ್ ಬರಬೇಕು. ನಾಲ್ಕು ವಿಸಿಲ್ ಬಂದರೆ ಬೆಂದಿರುತ್ತೆ. ಒಂದೊಂದು ಬೇಳೆ ಬೇಯುತ್ತೆ, ಒಂದೊಂದು ಬೇಳೆ ಬೇಯಲ್ಲ. ಅದರಿಂದ ನಾನು ನಾಲ್ಕು ವಿಸಿಲ್ ಬಿಟ್ಕೊತೀನಿ. ಈಗ ವಿಸಿಲ್ ತಣ್ಣಗಾಗಿದೆ. ವಿಸಿಲ್ ತಣ್ಣಗಾಗಿ ಈ ಥರ ಆಗಿದೆ. ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಟೊಮೊಟೊ ಎಲ್ಲ.
ನಾನು ಸ್ವಲ್ಪ ಏನಕ್ಕೆ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ ಅಂದರೆ, ನಮ್ಮ ಮಕ್ಕಳು ಬಾಯಿಗೆ ಸಿಕ್ಕಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ. ಸ್ಮ್ಯಾಶ್ ಮಾಡಿಕೊಂಡು ಎರಡು ಟೇಬಲ್ ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊತಿದ್ದೀನಿ. ಇದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಕಲಿಸ್ಕೊಬಿಡೋಣ. ಸ್ಪೂನಲ್ಲಿ ಕಲಿಸ್ಕೊಂಡ್ರೆ ಸ್ವಲ್ಪ ಗಂಟು ಗಂಟು ಬರುತ್ತೆ, ಅದರಿಂದ ನಾನು ಕೈಯಲ್ಲೇ ಕಲಿಸ್ಕೊಬಿಡ್ತೀನಿ. ಕಲಿಸ್ಕೊಂಡು ಇದ್ರಲ್ಲಿ ಹಾಕ್ಕೊಬಿಡ್ತೀನಿ. ಈಗ ಸ್ಟವ್ ಆನ್ ಮಾಡಿ ಇದರೊಳಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಬಿಡೋಣ. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು, ಇದು ಕುದಿ ಬರಲಿ. ನಾನು ಇನ್ನೂ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊತೀನಿ. ಇನ್ನೊಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ಅದಕ್ಕೆ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಬೇಕು, ಸಾಂಬಾರು ಸ್ಮೆಲ್ಲೆಲ್ಲ ಹೋಗಬೇಕು, ಆಗ ಚೆನ್ನಾಗಿರುತ್ತೆ.